ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಚೋಳನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾರೇನಹಳ್ಳಿ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಬೆಂಗಳೂರು ನಗರ ಜಿಲ್ಲಾಡಳಿತ, ಬೆಂಗಳೂರು ದಕ್ಷಿಣ ತಾಲೂಕು ಆಡಳಿತದ ವತಿಯಿಂದ ಜನಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಶಾಸಕರಾದ ಎಸ್.ಟಿ. ಸೋಮಶೇಖರ್ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಚೋಳನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆನಂದ್ ಸ್ವಾಮಿರವರ ಅಧ್ಯಕ್ಷತೆಯಲ್ಲಿ ಅದ್ಧೂರಿಯಾಗಿ ಜರುಗಿಸಲಾಯಿತು. ಕಾರ್ಯಕ್ರಮದಲ್ಲಿ ಗರ್ಭಿಣಿಯರಿಗೆ ಮತ್ತು ಆಟದಲ್ಲಿ ಗೆದ್ದಂತಹ ಸ್ತ್ರೀಯರಿಗೆ, ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶ್ರೀನಿವಾಸ ಕೃಷ್ಣಮೂರ್ತಿ, ಪಿಡಿಒ ರಾಜಾರಾಮ್, ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಜಿ ಬಿಂದೂರವರು, ಹಿರಿಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ವಿವಿಧ ಇಲಾಖೆ ಅಧಿಕಾರಿಗಳು, ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಎಲ್ಲವನ್ನು ಇವತ್ತು ಬಹಳ ಚೆನ್ನಾಗಿ 1000 ಚಿಲ್ಲರೆ ಮೇಲೆ ಜನಗಳಿಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಏನೇನು ಅವ್ರಿಗೆ ಸವಲತ್ತು ಸಿಗಬೇಕು, ಎಲ್ಲ ಸವಲತ್ತು ಈ ನಮ್ಮ ಎಲ್ಲರ ಸಹಕಾರದಿಂದ ಎಲ್ರಿಗೂ ತಲುಪಿಸಿದ್ದೀವಿ ಸರ್.
ಈಗ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಕ್ರೀಡಾಕೂಟಗಳನ್ನು ಮಕ್ಕಳಿಗೆ ಆಯೋಜನೆ ಮಾಡಿದ್ರಿ. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಇದು ಅವಶ್ಯಕತೆ ಇತ್ತ ಅನ್ನೋದು ಒಂದಂತಷ್ಟು ಹೇಳ್ತಾರೆ.
ಸರ್, ಇಲ್ಲ, ಅವಶ್ಯಕತೆ ಇತ್ತ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಈಗ ಮಹಿಳೆಯರಿಗೆ ಮಹಿಳಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇವತ್ತು ಮಾಡಿದ್ವಿ. ಹೆಚ್ಚು ಕಮ್ಮಿ 800 ಜನ ಮಹಿಳೆಯರು ಬಂದಿದ್ದಾರೆ. ಅವ್ರಿಗೆ ನಾವು ಹಿಂದೆ ಈ ಒಂದು ವಾರದಿಂದ ನಾವು ಅವ್ರಿಗೆ ಒಂದು ಸ್ಪೋರ್ಟ್ಸ್ ಎಲ್ಲ ಮಾಡಿಸಿದ್ದು. ಅವರಲ್ಲಿ ಗೆದ್ದವ್ರಿಗೆ ಸ್ಪೋರ್ಟ್ಸು ಏನೇನು ಕೊಡಬೇಕು ಅನ್ನೋದು ಬಹುಮಾನ ಇದೆ, ಬಹುಮಾನ ಕೊಡ್ತಾ ಇದ್ವಿ. ಜೊತೆಗೆ ಎಲ್ಲ ಹೆಣ್ಣು ಮಕ್ಕಳಿಗೂ ಇವತ್ತಿನ ಮಹಿಳಾ ದಿನಾಚರಣೆಯ ಅಂಗವಾಗಿ ಸಮಾಧಾನಕರ ಬಹುಮಾನ ಎಲ್ಲರಿಗೂ ತಲುಪಿಸ್ತೀವಿ.
ಈಗ ಸಾಕಷ್ಟು ಬೇಡಿಕೆಗಳನ್ನ, ಸಾಕಷ್ಟು ಸಮಸ್ಯೆಗಳನ್ನ ಶಾಸಕರ ಹತ್ರ ಭಾಷಣದಲ್ಲಿ ಹೇಳಿದ್ರಿ. ಏನಾದರೂ ಪಾಸಿಟಿವ್ ರೆಸ್ಪಾನ್ಸ್ ಬಂತ?
ಶಾಸಕರು ಹೇಳಿದ್ದಾರೆ, ಅಧಿಕಾರಿಗಳು ಹೇಳಿದ್ದಾರೆ, ಎಲ್ಲಾನು ಒಂದು ತಿಂಗಳಲ್ಲಿ ಮಾಡ್ತೀವಿ ಆದಷ್ಟು ಅಂತ ಹೇಳಿದ್ದಾರೆ. ಇದಕ್ಕೆ ಈ ಕಾರ್ಯಕ್ರಮದ ಫಲವಾಗಿ ಪ್ರತಿಫಲ ಸಿಗ್ತದೆ ನಮ್ಮ ಜನತೆಗೆ ಅಂತ ನಾನು ನಂಬ್ಕೊಂಡಿದ್ದೀನಿ.
ಸರ್, ಗರ್ಭಿಣಿ ಹೆಣ್ಣು ಮಕ್ಕಳಿಗೆ ಶ್ರೀಮಂತ ಕಾರ್ಯಕ್ರಮ ಮಾಡಿದ್ರಿ ನೀವು ಇವತ್ತು. ಎಷ್ಟು ಜನ ಮಕ್ಕಳಿಗೆ?
ಸುಮಾರು ಒಂದು 18ರಿಂದ 20 ಜನ ಹೆಣ್ಣು ಮಕ್ಕಳಿಗೆ ಶ್ರೀಮಂತ ಕಾರ್ಯಕ್ರಮ ಮಾಡ್ತೀವಿ.
ಏನೇನು ವಿತರಣೆ ಮಾಡಿದ್ರಿ ಸರ್?
ಅವರಿಗೆ ಒಂದು ಸ್ಟೀಲ್ ತಟ್ಟೆ ಮತ್ತೆ ಅದಕ್ಕೆ ಬೇಕಾದಂಥ ಬಾಳೆಹಣ್ಣು, ಹುರ್ಗಡ್ಲೆ ಅರ್ಧ ಕೆಜಿ, ಕೊಬ್ಬರಿ ಬಟ್ಲು, ತೆಂಗಿನಕಾಯಿ ಮತ್ತೆ ಒಂದು ಬೆಲ್ಲದ ಅಚ್ಚು ಮತ್ತು ಅವ್ರಿಗೆ ಹಣ್ಣಿನ ಬುಟ್ಟಿ, ಇದೆಲ್ಲ ಕೊಡೋ ಮುಖಾಂತರ ಅವ್ರಿಗೆ ಇವತ್ತು ಶ್ರೀಮಂತ ಕಾರ್ಯಕ್ರಮ ಮಾಡ್ತೀವಿ.
ನಿಮ್ಮ ಕೆಲವರು ಜನಗಳು ಹೇಳ್ತಾ ಇದ್ರು, ಆನಂದ್ ಸ್ವಾಮಿ ಬಂದ ಮೇಲೆ ಹಣದ ಪೋಲು ನಿಂತೋಯ್ತು ಪಂಚಾಯತಿಯಲ್ಲಿ, ಅದಕ್ಕೆ ಇಷ್ಟು ಚೆಕ್ಗಳನ್ನು ಕೊಡ್ತಾ ಇದೀವಿ ಅಂತ.
ಈಗ ನೀವೇ ನೋಡ್ತಾ ಇದ್ದೀರಾ ಈ ಕಾರ್ಯಕ್ರಮ ಯಾವ ರೀತಿ ನಡೆದಿದೆ, ಹೆಂಗ್ ನಡೆದಿದೆ ಅಂತ ಅಂದ್ಬಿಟ್ಟು. ನಮ್ಮ ಪಂಚಾಯತಿನಲ್ಲಿ ಈ ಸತಿ ಬಂದಂತ ಎಲ್ಲ ಸದಸ್ಯರು ಎಲ್ಲರೂ ಅಷ್ಟೇ ಯಾವುದೇ ಒಂದು ಪೋಲ್ ಆಗದಂಗೆ ನೋಡ್ಕೊಂಡು ಆ ಹಣ ಇವತ್ತು ಜನಗಳಿಗೆಲ್ಲ ತಲುಪಿದೆ ಅಂತ ಬಹಳ ಖುಷಿ ಆಗ್ತಿದೆ ನಮ್ಗೆ.
Okay sir, thank you sir.